ಕಳೆದ ರಾತ್ರಿ ಹಾಸನ ನಗರಸಭೆ ಮುಂದೆ ನಡೆದ ಭೀಕರ ರಸ್ತೆ ಅಪಘಾತ. ಅಪಘಾತದಲ್ಲಿ ಸ್ವಿಫ್ಟ್ ಕಾರು ನುಚ್ಚುಗುಜ್ಜಾಗಿತ್ತು. ವೇಗ ಒತ್ತು ನೀಡಿದ ಚಾಲಕ ಸೂಕ್ತ ಸಂದರ್ಭದಲ್ಲಿ ಏರ್ ಬ್ಯಾಗ್ ತೆರೆದುಕೊಂಡ ಕಾರಣ ಪ್ರಾಣಾಪಾಯದಿಂದ ಬಚಾವಾಗಿದ್ದಾರೆ. ತಡರಾತ್ರಿ 1:20ಕ್ಕೆ ನಡೆದ ಘಟನೆಯಲ್ಲಿ ಕಾರಿನ ರಭಸಕ್ಕೆ ನಗರಸಭೆ ಮುಂದೆ ಅಳವಡಿಸಿದ್ದ ಕಬ್ಬಿಣದ ರಸ್ತೆ ವಿಭಜಕಗಳು ತುಂಡು ತುಂಡಾಗಿ ಬಿದ್ದಿವೆ.
90% रहता, 10% तुम्हारा रहता भाई।
हमारा हमें लेते।
इंश्योरेंस में कितना गेम खेलती मालूम कि मामा तुझे।
माम खाते कौन बोले तू।